ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮದಾಲಸಾಂ ಮಂಜುಳವಾಗ್ವಿಲಾಸ ಮಾಹೇಂದ್ರನೀಲದ್ಯುತಿಕೋಮಲಾಂಗೀ ಮಾತಂಗಕನ್ಯಾಂ ಮನಸಾ ಸ್ಮರಾಮಿ. ಶ್ರೀ ಗುರುಚರಣಗಳನ್ನು ಸ್ಮರಿಸ್ತಾ ಈ ವೇದಿಕೆಯ ರೂವಾರಿಗಳಾದಂಥ ಡಾಕ್ಟರ್ ವಿಮಲಾ ಗೋಪಾಲ್ರವರೇ, ನಮ್ಮ ಅಚ್ಚುಮೆಚ್ಚಿನ ಲಲಿತಾ ಸಹಸ್ರನಾಮವನ್ನು ದೇಶ ವಿದೇಶಗಳಲ್ಲಿ ಪ್ರಚಾರವನ್ನು ಮಾಡುತ್ತಾ ಯೋಗದ ಜ್ಞಾನವನ್ನ ಪ್ರಪಂಚಾದ್ಯಂತ ಹರಡ್ತಾ ಇರ್ತಕ್ಕಂಥ ತಮ್ಮ ಜೀವನವನ್ನ ಪರಿಪೂರ್ಣ ಯೋಗಕ್ಕೆ ಹಾಗೂ ದೇವಿಯ ಒಂದು ಕೃಪೆಗೋಸ್ಕರ ಮುಡುಪಾಗಿಟ್ಟಂತ ಡಾಕ್ಟರ್ ಯೋಗಿರಾಜರವರೇ ಹಾಗೂ ಮತ್ತೊಬ್ಬ ಬಿಂದು ಮಾಧವ ಸಾಕ್ಷಿ ಅಂತಕ್ಕಂಥ ಒಂದು ಟ್ರಸ್ಟಿನ ಅಧ್ಯಕ್ಷರೇ ಹಾಗೂ ನಮ್ಮ ಆಶ್ರಮದ ಪದಾಧಿಕಾರಿಯಾದಂಥ ಸ್ವಾಮಿ ಆತ್ಮನಿಷ್ಠಾನಂದಪುರಿ ಅವರೇ, ಬಂದಿರತಕ್ಕಂಥ ಎಲ್ಲ ಭಕ್ತ ಮಹಾಶಯರೇ, ಡಾಕ್ಟರ್ ವಿಮಲಾ ಗೋಪಾಲ್ರವರು ಬಹಳ ಉತ್ತಮವಾಗಿರತಕ್ಕಂಥ ಕಾರ್ಯವನ್ನು ಮಾಡಿಕೊಂಡು ಬರ್ತಾರೆ. ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ತಮ್ಮ ಜೀವನವನ್ನ ಲೋಕಸೇವೆಗೋಸ್ಕರ ಮುಡುಪಾಗಿದ್ದಾರೆ. ತಾವು ಏನನ್ನು ಅನುಭವಿಸಿದ್ದಾರೆ, ದೇವಿಯ ಆರಾಧನೆಯಲ್ಲಿ ಅವರು ಕಂಡಂತ ಆನಂದ ಏನಿದೆ ಅದು ನನಗೊಬ್ಬನಿಗೆ ಸಾಧು, ಎಲ್ಲರಿಗೂ ಕೂಡ ಆ ಆನಂದ ಎಲ್ಲರೂ ಕೂಡ ಪಡಿಬೇಕು ಅಂತಕ್ಕಂಥ ಉತ್ತಮ ಭಾವನೆಯಿಂದ ಅವರಲ್ಲಿರ್ತಕ್ಕಂಥ ಜ್ಞಾನವನ್ನ ಹಂಚಲಿಕ್ಕೆ ಶುರು ಮಾಡಿ ಇಪ್ಪತ್ತು ವರ್ಷಗಳಾಯಿತು. ಆ ಇಪ್ಪತ್ತು ಸಂವತ್ಸರಗಳಲ್ಲಿ ದೇಶಾದ್ಯಂತ ಆ ಜ್ಞಾನ ಪಸರಿಸಿದೆ. ಹೆಚ್ಚಾಗಿ ಇವರು ಪ್ರಾಮುಖ್ಯತೆಯನ್ನು ಲಲಿತಾ ಸಹಸ್ರನಾಮಕ್ಕೆ ಕೊಟ್ಟಿದ್ದಾರೆ. ಲಲಿತಾ ಸಹಸ್ರನಾಮಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಏನಕ್ಕೆ ಬೇಕು? ಅವಳನ್ನ ಪಂಚಭೂತ ಮಂಚಾದಿಶಾಯಿನಿ ಅಂತ ಹೇಳಿ ಲಲಿತಾ ಸಹಸ್ರನಾಮದಲ್ಲಿ ಒಂದು ನಾಮಾವಳಿ ಅವಳು.
ಅವಳು ಕೂತಿರ್ತಕ್ಕಂಥ ಆ ಸಿಂಹಾಸನ, ಆ ನಾಲ್ಕು ಕಾಲುಗಳೇನಿದೆ, ಒಂದು ಬ್ರಹ್ಮ, ವಿಷ್ಣು, ಮಹೇಶ್ವರ, ಇಂದ್ರ, ಅವಳು ಕೂತಿರ್ತಕ್ಕಂಥ ಆ ಒಂದು ಆಸನ ಏನಿದೆ, ಆ ಈಶ್ವರ ಸದಾಶಿವನ ರೂಪದಲ್ಲಿ ಅವನ ಎದೆಯ ಮೇಲೆ ವಿರಾಜಮಾನನಾಗಿರ್ತಕ್ಕಂಥ. ಆದ್ರಿಂದ ಲಲಿತೆಗೆ ರಾಜರಾಜೇಶ್ವರಿ ಅಂತ ಕೂಡ ಹೇಳ್ತಾರೆ. ಲಲಿತ ಮಹಾತ್ರಿಪುರ ಸುಂದರಿ, ಪರಾಭಟ್ಟಾರಿಕ ಅಂತಕ್ಕಂಥ ಹೆಸರನ್ನು ಉಪಯೋಗಿಸ್ತೀವಿ. ಏನು ಪರಾಭಟ್ಟಾರಿಕ ಅಂದ್ರೆ ಅದಕ್ಕಿಂತ ಮಿಗಿಲಾಗಿ ಇನ್ನೊಂದಿಲ್ಲ ಅಂತ. ಪರಾಭಟ್ಟಾರಿಕ ಅಂದ್ರೆ ಅವಳಿಗಿನ್ನ ಹೆಚ್ಚಿಗೆ ಮೇಲೆ ಏನೂ ಇಲ್ಲ ಅಂತ, ಅವಳಿಂದ ಎಲ್ಲವೂ. ಅವಳ ವೈಭವವನ್ನು ಹೇಳಬೇಕು ಅಂತಂದ್ರೆ, ಊಟ ಆದ್ಮೇಲೆ ನಾವೇನು ತಾಂಬೂಲವನ್ನು ಹಾಕೋತೀವಿ, ಆ ತಾಂಬೂಲ ಹಾಕಿ ಆ ರಸನ ಕೆಲವರು ಕುಡಿತಾರೆ, ಕೆಲವರು ಉಗಿತಾರೆ. ಆ ಜಗದಂಬೆ ಈಚೆ ಉಗಿಯೋಳುತ್ತ, ಆ ಉಗಿತಕ್ಕಂತ ಆ ಪಾತ್ರೆ ಏನಿದೆ, ಆ ಪಾತ್ರೆಯ ರೂಪದಲ್ಲಿ ಸಾಕ್ಷಾತ್ ಇಂದ್ರ ಆ ಪಾತ್ರೆಯಾಗಿ ಇದ್ದಂತ ಅಂಥ ದೊಡ್ಡ ವೈಭವ. ಲಕ್ಷ್ಮಿ ಇರ್ಬೋದು, ಸರಸ್ವತಿ ಇರ್ಬೋದು, ಅವಳಿಗೆ ಚಾಮರವನ್ನು ಬೀಸ್ತಾ ಇರ್ತಕ್ಕಂಥ ಆ ಒಂದು ಅವಳ ಸಿಂಹಾಸನ ಅಕ್ಕಪಕ್ಕ ನಿಂತಿರ್ತಕ್ಕಂಥ ಅಂಥ ವೈಭವ. ಅದರಿಂದ ಅವಳಿಗಿನ್ನ ಮಿಗಿಲಾಗಿ ಏನೂ ಇಲ್ಲ, ಅವಳಿಂದನೇ ಎಲ್ಲವೂ ಕೂಡ ಅಂತ. ನಾವು ವಿಷ್ಣು ಪುರಾಣದಲ್ಲಿ ನೋಡಿದಾಗ ವಿಷ್ಣುವನ್ನೇ ಹೆಚ್ಚಾಗಿ ಅವನನ್ನೇ ಬಿಂಬಿಸ್ತೇವೆ. ದೇವಿ ಒಂದು ಮಾತನ್ನು ಹೇಳ್ತಾಳೆ ಅವಳ ಭಾಗವತದಲ್ಲಿ, ಲಲಿತಾ ಸಹಸ್ರನಾಮದಲ್ಲೂ ಕೂಡ ಇದೆ. ಕರಾಂಗುಲಿನ ಉತ್ಪನ್ನ ನಾರಾಯಣ ದಶಾಕೃತಿ. ಅವಳ ಆ ಹತ್ತು ಬೆರಳುಗಳ ಉಗುರಿನ ತುದಿಯಿಂದ ಅವಳ ಪುರುಷ ಅವತಾರ ಯಾವ್ದಪ್ಪ ಅಂತಂದ್ರೆ ವಿಷ್ಣುವಿನ ದಶಾವತಾರ ಉತ್ಪನ್ನ ಆಗಿದೆ ಅವಳ ಒಂದು ಕೃಪೆಯಿಂದ, ಅವಳ ಉಗುರಿನ ತುದಿಯಿಂದ. ಆ ಮಧುಕೈಟಭನ ಸಂಹಾರ ಮಾಡಬೇಕಾದ್ರೂ ಕೂಡ ಆ ಜಗದಂಬೆಯ ಒಂದು ಕೃಪೆ ಇರ್ಲಿಲ್ಲ ಅಂದ್ರೆ ವಿಷ್ಣುವಿಗೆ ಮಧುಕೈಟನ ಸಂಹಾರ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಅವಳನ್ನ ಅವಳನ್ನ ಹೊಗಳ್ತಾ ಇದ್ರೆ, ಅವಳ ಬಗ್ಗೆ ನಾವು ತಿಳ್ಕೊತಾ ಇದ್ರೆ ಯುಗಗಳೇ ಕಡಿಮೆ ಆಗುತ್ತೆ. ಮಾತನಾಡ್ಬೇಕಾದ್ರೆ ಒಂದು ಮಾತನ್ನು ಹೇಳಿದ್ರು, ನೀವು lalitha sahasranama ಪಾರಾಯಣ ಮಾಡಬೇಕಾದ್ರೆ ಹೃದಯದಲ್ಲಿ ಅವಳ ಪಾದವನ್ನು ನೆನೆಸ್ಕೊಂಡು ಪಾರಾಯಣ ಮಾಡಿ. ಈ lalitha sahasranama ಪಾರಾಯಣ ಮಾಡ್ತಾ ಮಾಡ್ತಾ ಎಲ್ಲ ಕಷ್ಟಗಳಿಂದ ಭವರೋಗಗಳಿಂದ ನಾವು ಪಾರಾಗ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾರೆ. ಆ ರೋಗಗಳು ಅಂದ್ರೆ ಶಾರೀರಿಕ ಸಂಬಂಧ ಅಲ್ಲ ಅಂತಕ್ಕಂಥದ್ದನ್ನು ತಿಳಿಸುತ್ತೆ. ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದ್ರೆ, ಮೂಲಾಧಾರ ಚಕ್ರದಲ್ಲಿ ಏನಿದೆ ಅದು ಕೂಡ ಲಲಿತಾ ಸಹಸ್ರನಾಮದಲ್ಲಿ ಮೂಲಾಧಾರ ಏಕ ನಿಲಯ ಬ್ರಹ್ಮಗ್ರಂಥಿ ವಿಭೇದಿನಿ ಮಣಿಪುರಾಂತರಾದಿಷ್ಟ ಸಹಸ್ರಾರಾಂಬುಜಾರೂಢ ಸುಧಾಸಾರ ವರ್ಷಿ. ಬ್ರಹ್ಮಗ್ರಂಥಿ, ವಿಷ್ಣು ಗ್ರಂಥಿ, ರುದ್ರ ಗ್ರಂಥಿ, ನಂತರದಲ್ಲಿ ಸಹಸ್ರಾರದಲ್ಲಿ ಸುಧೆ. ಸುಧೆ ಯಾರಪ್ಪ ಅಂದ್ರೆ ಅಮೃತಕ್ಕೆ ಅಧಿಷ್ಠಾತ್ರ ದೇವತೆ. ನೀವೇನು ಅನಾಹತ ಚಕ್ರದಲ್ಲಿ ಆ ಜಗದಂಬೆಯನ್ನ ಪ್ರಾರ್ಥನೆ ಮಾಡ್ತೀರ, ಅವಳ ರೂಪ ಇರ್ಬೋದು, ಅವಳ ಒಂದು ಪಾದವ ಇರ್ಬೋದು, ಧ್ಯಾನವನ್ನೇ ಕೇಂದ್ರೀಕರಿಸಿ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡಿದ್ದೇ ಆದ್ರೆ ಆ ಮೂಲಾಧಾರ ಚಕ್ರ ಹಾಗೂ ಸ್ವಾಧಿಷ್ಠಾನ ಚಕ್ರದ ಮಧ್ಯದಲ್ಲಿರ್ತಕ್ಕಂಥದ್ದು ಬ್ರಹ್ಮಗ್ರಂಥಿ. ನಂತರದಲ್ಲಿ ಈ ಸ್ವಾಧಿಷ್ಠಾನ ಹಾಗೂ ಮಣಿಪುರದ ಮೇಲೆ ಬಂದಾಗ ಅವೆರಡರ ಮಧ್ಯದಲ್ಲಿ ವಿಷ್ಣು ಗ್ರಂಥಿ, ಮಣಿಪುರ ಹಾಗೂ ಅನಾಹತ ಚಕ್ರದ ಮಧ್ಯದಲ್ಲಿ ರುದ್ರ ಗ್ರಂಥಿ ಅಂತ ಹೇಳಿ ಮೇಲ್ಭಾಗದಲ್ಲಿ ಎರಡೆರಡು ಚಕ್ರಗಳ ಮಧ್ಯದ ಭಾಗವನ್ನ ಒಂದೊಂದು ಗ್ರಂಥಿಯಾಗಿ ಹೇಳ್ತೀವಿ. ಆ ಕುಂಡಲಿನಿ ಶಕ್ತಿ ವಾಸ ಇರತಕ್ಕಂಥದ್ದು ಮೂಲಾಧಾರ ಚಕ್ರದ, ಅವಳನ್ನೇ ನಾವು ದೇವಿ ಅಂತ ಹೇಳ್ತಕ್ಕಂಥದ್ದು. ಎಲ್ಲ ಪಶುಪಕ್ಷಿ ಪ್ರಾಣಿಗಳಲ್ಲಿ ಆ ಕುಂಡಲಿನಿ ಶಕ್ತಿ ಏನಿದೆ ಅದೆಲ್ಲವೂ ಕೂಡ ಆ ದೇವಿಯ ಸ್ವರೂಪನೇ ಇರ್ತಕ್ಕಂಥ. ಆ ಕುಂಡಲಿನಿ ಶಕ್ತಿ ಆ ಮೂಲಾಧಾರ ಚಕ್ರದಲ್ಲಿ ಏನು ಒಂದು ಸರ್ಪದ ರೀತಿಯಲ್ಲಿ ವಾಸವಾಗಿರುತ್ತೆ. ಮೂರುವರೆ ಸುತ್ತು ಹಾವು ಸುತ್ತಕೊಂಡು, ಪತಾಂಜಲಿ ಮಾತನಾಡ್ತಾ ಇದ್ರ ಬಗ್ಗೆ, ಮೂರುವರೆ ಸುತ್ತು ಹಾವು ಸುತ್ತಕೊಂಡು ಕೆಳಮುಖವಾಗಿ ಆ ಕುಂಡಲಿನಿ ಶಕ್ತಿ ಹರಿತಾ ಇರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಗೂ ಕುಂಡಲಿನಿ ಶಕ್ತಿ ಜಾಗೃತವಾಗಿದೆ, ಅದೇ ಕೆಳಮುಖವಾಗಿರುತ್ತೆ. ಅದೇ ಮೂಲಾಧಾರ ಚಕ್ರ ಸುಷುಮ್ನಾ ನಾಡಿಗೆ ಪ್ರವೇಶ ದ್ವಾರ ಯಾವ್ದಪ್ಪ ಅಂದ್ರೆ ಮೂಲಾಧಾರ ಚಕ್ರ. ನೀವು ಯಾವಾಗ ಧ್ಯಾನಕ್ಕೆ ಒಳಗಾಗಿ ನೀವು ಪಾರಾಯಣ ಮಾಡಿದ್ದೆ ಆದ್ರೆ ನಿಧಾನವಾಗಿ ಆ ದ್ವಾರದ ಬಾಗಿಲು ತೆರಲಿಕ್ಕೆ ಶುರುವಾಗತ್ತೆ ಅಂತ ಹೇಳ್ತೀವಿ. ಆದಿಶಂಕರರು ಯೋಗ ತರಾವಳಿಯಲ್ಲಿ ಒಂದು ಮಾತನಾಡ್ತಾರೆ, ಅಮನಸ್ಕ ಸ್ಥಿತಿ ಅಂತ. ಆ ಅಮನಸ್ಕ ಸ್ಥಿತಿ ಯಾವಾಗ ಬರುತ್ತಪ್ಪ ಅಂತಂದ್ರೆ ಯಾವಾಗ ಈ ಕುಂಡಲಿನಿ ಶಕ್ತಿ ಜಾಗೃತವಾಗಿ ಸುಷುಮ್ನಾ ನಾಡಿಯಲ್ಲಿ ಪ್ರವೇಶ ಮಾಡುತ್ತಲ್ಲ ಅವಾಗ ಅಂತ ಹೇಳ್ತಾರೆ ಆದಿಶಂಕರರು. ಆ ಸುಷುಮ್ನಾ ನಾಡಿ ಮಾಡ್ಬೇಕಾದ್ರೆ ಅವರು ಆದಿಶಂಕರರು ಮಾತನಾಡ್ತಾರೆ ಆಂತರಿಕ ಕುಂಭಕದ ಬಗ್ಗೆ ಮಾತನಾಡ್ತಾರೆ. ಯೋಗದಲ್ಲಿ ಜೊತೆಗೆ ಈ ಪ್ರಾಣಾಯಾಮದಲ್ಲಿ ಒಂದು ಕಾಲು ಲಕ್ಷ ವಿವಿಧ ವೇದಗಳ ಪ್ರಾಣಾಯಾಮ ಇದೆ ಅಂತಕ್ಕಂಥದ್ದನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಸಪಾದ ಲಕ್ಷ ಅಂತಕ್ಕಂಥ ಶಬ್ದವನ್ನು ಉಪಯೋಗಿಸಿದ್ದಾರೆ ಯೋಗ ತರಾವಳಿಯಲ್ಲಿ. ಅದರಲ್ಲಿ ಉತ್ತಮವಾಗಿರ್ತಕ್ಕಂಥದ್ದು ಅನುಲೋಮ ವಿಲೋಮ ಪ್ರಾಣಾಯಾಮ. ಅದು ಬಾಹ್ಯಾಭ್ಯಂತರ ಕುಂಭಕ ಸಹಿತವಾಗಿ, ಅದನ್ನ ಗುರುಮುಖೇನ ಕಲಿ. ಬಾಹ್ಯಾಭ್ಯಂತರ ಕುಂಭಕ ಸಹಿತವಾಗಿ ನೀವು ಏನು ಆ ಪ್ರಾಣಾಯಾಮವನ್ನು ಮಾಡಿದ್ದೆ ಆದ್ರೆ, ಇಲ್ಲ ನಾಡಿಶೋಧವನ್ನು ಮಾಡಿದ್ದೆ ಆದ್ರೆ, ಆ ನಾಡಿಶೋಧದ ಜೊತೆ ಆ ಪ್ರಾಣದ ಪೂರಕ ರೇಚಕದ ಜೊತೆ ನೀವು ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡಿದ್ದೆ ಆದ್ರೆ ಬಹಳ ಶೀಘ್ರವಾಗಿ ಆಗ ಜಗದಂಬೆ ನಿಮ್ಮ ಮುಂದೆ ಪ್ರತ್ಯಕ್ಷವಾಗಿ ದರ್ಶನವನ್ನು ಕೊಡ್ತಾಳೆ. ಏನಕ್ಕೆ ಅಂದ್ರೆ ಪ್ರಾಣಾಯಾಮ ಮಾಡಿದಾಗ ನಮ್ಮ ಮನಸ್ಸು ಬಹಳ ಬೇಗ ಸ್ಥಿಮಿತಕ್ಕೆ ಬರುತ್ತೆ. ಆ ಪ್ರಾಣಾಯಾಮದ ಜೊತೆ ನೀವೇನು ಆ ಮಾತ್ರೆಗಳು ನಿಮ್ಮ ಗುರುಗಳು ಯಾವ ರೀತಿ ಹೇಳ್ಕೊಡ್ತಾರೆ ಅದರ ಮೇಲೆ, ಆ ಮಾತ್ರೆಗಳ ಮೇಲೆ ಪೂರಕ ರೇಚಕ ಏನು ಒಳ ಒಳಪಟ್ಟಿದೆ, ಆ ಪೂರಕ ರೇಚಕದ ಜೊತೆ ನೀವು ಮಂತ್ರವನ್ನು ಜೋಡಿಸ್ಕೊಂಡು ಪೂರಕ ರೇಚಕವನ್ನು ಮಾಡಿದ್ರೆ, ಈಗ ಎರಡು ಮಾತ್ರೆಯನ್ನ ನೀವು ಉಸಿರನ್ನ ತೆಗೆದುಕೊಂಡು ನಾಲ್ಕು ಮಾತ್ರೆ ಹೊರಗಡೆ ಬಿಡ್ತಕ್ಕಂಥದ್ದು, ಇಲ್ಲ ಎರಡನ್ನ ತೆಗೆದುಕೊಂಡು ನಾಲ್ಕನ್ನ ಕುಂಭಕ ಮಾಡಿ ಆರನ್ನ ಹೊರಗಡೆ ಬಿಡ್ತಕ್ಕಂಥದ್ದು, ಈ ರೀತಿಯಾಗಿ ಮಾಡಿದ್ದೇ ಆದ್ರೆ ಅದೆಲ್ಲದೂ ಕೂಡ ಆ ಮೂಲ ಮಂತ್ರಗಳ ಲಲಿತೆಯ ಮೂಲ ಮಂತ್ರವನ್ನು ಅದಕ್ಕೆ ಜೋಡಣೆಯನ್ನ ಮಾಡ್ಕೊಂಡು ಮಾಡಿದ್ದೇ ಆದ್ರೆ ಶೀಘ್ರವಾಗಿ ಕುಂಡಲಿನಿ ಶಕ್ತಿ ಜಾಗೃತವಾಗುತ್ತೆ. ಯಾವಾಗ ಕುಂಡಲಿನಿ ಶಕ್ತಿ ಜಾಗೃತವಾಗತ್ತೆ ಅದೆಲ್ಲವೂ ಕೂಡ ಆ ಗ್ರಂಥಿಗಳನ್ನ ಹೊಡ್ಕೊಂಡು ಗ್ರಂಥಿಗಳನ್ನ ಭೇದಿಸ್ಕೊಂಡು ಅದೇನಾಗುತ್ತೆ, ಸಹಸ್ರಾರ ಚಕ್ರಕ್ಕೆ ಹೋಗಿ ತಲುಪುತ್ತೆ. ಸಹಸ್ರಾರ ಚಕ್ರದಲ್ಲಿ ಈಶ್ವರನ ಸ್ಥಾನ, ಯಾಕಿನಿ ಸಹಿತ ಸಹಸ್ರಾರ ಶಿವಸ್ವರೂಪಿಣಿಯೇ ನಮಃ ಅಂತಾನೆ ಹೇಳೋದು. ಅಲ್ಲಿ ಆ ದೇವಿ ಯಾಕಿನಿಯ ರೂಪದಲ್ಲಿ ಒಂದೊಂದು ಚಕ್ರದಲ್ಲೂ ಕೂಡ ಒಬ್ಬೊಬ್ಬ ಯೋಗಿನಿ ದೇವತೆಗಳಿದ್ದಾರೆ. ನಿಮಗೆ ಮೂಲಾಧಾರದಲ್ಲಿ ತೆಗೆದುಕೊಂಡ್ರೆ ಸಾಕಿನಿಯಿಂದ ಶುರುವಾಗುತ್ತೆ. ಸಾಕಿನಿ, ಲಾಕಿನಿ, ಹಾಕಿನಿ, ಹಾಕಿನಿ, ಕೆಲ ಕಾಕಿನಿ, ವಿಶುದ್ಧಿ ಬಂದ್ರೆ ಡಾಕಿನಿ, ಸಹಸ್ರಾರಕ್ಕೆ ಹೋದ್ರೆ ಯಾಕಿನಿ, ಎಲ್ಲವೂ ಕೂಡ ಆ ದೇವಿಯ ಸ್ವರೂಪ. ಈಗ ನಿಮಗೆ ಬಹಳಷ್ಟು ಹೆಸರು ಮನೆಯಲ್ಲಿ ಒಂದು ನಿಕ್ನೇಮ್ ಇರುತ್ತೆ. ಒಬ್ರು ಅಮ್ಮ ಅಂತ ಕರೀತಾರೆ, ಒಬ್ರು ಅಜ್ಜಿ ಅಂತ ಕರೀತಾರೆ, ಮೊಮ್ಮಗ ಅಜ್ಜಿ ಅಂತ ಕರೀತಾನೆ, ಗಂಡ ಆಗಿರ್ತಕ್ಕಂಥ ಬಾರೆ ಇಲ್ಲಿ ಅಂತ ಕರೀತಾನೆ, ಮಗ ಆಗಿರ್ತಕ್ಕಂಥ ಅಮ್ಮ ಅಂತ ಕರೀತಾನೆ. ಅಷ್ಟೊಂದು ನೀವು ಅಂತಂದ್ರೆ ನೀವು ನೀವೇನೆ, ಅಷ್ಟೊಂದು ಖಂಡಿತ ನೀವಲ್ಲ. ಅದೇ ರೀತಿಯಾಗಿ ಹಲವಾರು ರೂಪಗಳಲ್ಲಿ ಹಲವಾರು ಪಾತ್ರಗಳಿಗೆ ತಕ್ಕಂತೆ ಆ ಜಗದಂಬೆ ಬೇರೆ ಬೇರೆ ಯೋಗಿನಿಯ ಸ್ವರೂಪದಲ್ಲಿ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ನಮ್ಮ ಒಂದು ಚಕ್ರಗಳಲ್ಲಿ ಸ್ಥಾಪಿತವಾಗಿದ್ದಾಳೆ. ನಮ್ಮ ಶರೀರದಲ್ಲಿ ನಖಶಿಕಾಂತ ಆ ಶಕ್ತಿ ಸಂಚಾರ, ನಾವು ಓಡಾಡ್ತಾ ಇದ್ದೀವಿ ಅಂದ್ರೆ ಶಕ್ತಿ ಬೇಕು ನಮಗೆ. ಆ ಶಕ್ತಿ ಇದೆ, ಅದು ಸಾಕ್ಷಾತ್ ದೇವಿಯ ಸ್ವರೂಪ. ಅದನ್ನ ನಾವು ಅನುಭವಿಸ್ಬೇಕಷ್ಟೆ. ಶರೀರ ನಾನು ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ, ಮನಸ್ಸು ಬುದ್ಧಿನೂ ಶಾಸ್ತ್ರ ಕ್ಲಿಯರ್ ಆಗಿ ಹೇಳ್ತೇವೆ. ಪಂಚೀಕೃತ ಪಂಚಮಹಾಭೂತೈಕೃತ ಶರೀರಂ, ಅಪಂಚೀಕೃತ ಪಂಚಮಹಾಭೂತಕೃತ ಮನಃ ಅಂತ ಹೇಳಿ. ಆ ಸತ್ವಗುಣದಿಂದ ಆಗಿರ್ತಕ್ಕಂಥದ್ದು ಮನಸ್ಸು. ಈ ಈ ಕಾಂಬಿನೇಷನ್ ಏನಿದೆ, ಆ ಪಂಚಭೂತಗಳ ಕಾಂಬಿನೇಷನ್ ಇಂದ ಅದರಿಂದ ಈ ಶರೀರ ಆಗಿರ್ತಕ್ಕಂಥದ್ದು. ಮನಸ್ಸು ಹಾಗೂ ಬುದ್ಧಿನೂ ಕೂಡ ಅದರ ಸತ್ವಗುಣಗಳಿಂದ, ತನ್ಮಾತ್ರೆಯ ಸತ್ವಗುಣಗಳಿಂದ ಆಗಿರ್ತಕ್ಕಂಥದ್ದು ಮನಸ್ಸು ಹಾಗೂ ಬುದ್ಧಿ. ನೀವು ಯಾವ ರೀತಿ ನಿಮ್ಮ ವಸ್ತುಗಳನ್ನ ಉಪಯೋಗಿಸ್ತಾ ಇದ್ದೀರಾ, ವೆಹಿಕಲ್ ಉಪಯೋಗಿಸ್ತಾ ಇದ್ದೀರಾ, ಮೊಬೈಲ್ ಉಪಯೋಗಿಸ್ತಾ ಇದ್ದೀರಾ, ಅದೇ ರೀತಿ ನೀವು ನಿಮ್ಮ ಮನಸ್ಸು ಹಾಗೂ ಬುದ್ಧಿಯನ್ನು ಉಪಯೋಗಿಸ್ತಾ ಇದ್ದೀರಾ.
ಆದ್ರೆ ನಾನು ಅಂತಕ್ಕಂಥ ಒಂದು ಸ್ವಾರ್ಥ ಮನೋಭಾವನೆಯಿಂದ, ಅದೇ ನಾನು ಅಂತಕ್ಕಂಥ ಅಜ್ಞಾನದಿಂದ ಉಪಯೋಗಿಸ್ತಾರೆ. ನೀವು ವೆಹಿಕಲ್ ಕೆಟ್ಟೋದ್ರೆ ನೀವು ಕೆಟ್ಟೋಗಲ್ಲ. ನೀವು ಕೆಟ್ಟೋಗ್ತೀರಾ? ಖಂಡಿತ ಕೆಡಲ್ಲ. ನೀವು ವೆಹಿಕಲ್ ಕೆಟ್ಟೋದ್ರೆ ಏನ್ ಮಾಡ್ತೀರಾ? ರಿಪೇರಿ ಮಾಡಿಸ್ಕೊಂಡು ಬರ್ತೀರಾ. ಎಷ್ಟೋ ಸತಿ ಹಾಳಾದು ನನ್ನ ತಲೆ ಏನಾಗಿತ್ತೋ ಅಂತೀವಿ. ನನ್ನ ತಲೆಗೆ ಏನಾಗಿತ್ತು ಅಂದ್ರೆ ನನಗೇನಾಗಿತ್ತು ಅಂತಲ್ಲ, ನಾನ್ ಆರಾಮಾಗೆ ಇದ್ದೀನಿ, ನನ್ನ ತಲೆ ಸರಿಯಾಗಿ ಕೆಲಸ ಮಾಡ್ಲಿಲ್ಲ ಅಂದ್ರೆ ಏನರ್ಥ? ನಾನು ಬೇರೆ, ನನ್ನ ತಲೆ ಬೇರೆ. ನನ್ನ ವೆಹಿಕಲ್ ಕೆಟ್ಟೋಗಿದೆ ಅಂದ್ರೆ ನಾನು ಬೇರೆ, ನನ್ನ ವೆಹಿಕಲ್. ಅದೇ ರೀತಿಯಾಗಿ ಶರೀರ, ಮನಸ್ಸು, ಬುದ್ಧಿ ನಾನಲ್ಲ, ಅದರಿಂದ ಹೊರತಾಗಿರ್ತಕ್ಕಂಥವು ನಾನು. ಅದರಿಂದನೇ ನಾವೆಲ್ಲರೂ ಕೂಡ ಸಾಕ್ಷಾತ್ ದೇವಿಯ ಸ್ವರೂಪ. ಅದಕ್ಕೋಸ್ಕರ ನಮ್ಮಲ್ಲಿ ಆ ಶಕ್ತಿ ಸಂಚಾರ ಆಗ್ತಾ ಇದೆ. ಯಾವಾಗ ಕುಂಡಲಿನಿ ಶಕ್ತಿ ಊರ್ಧ್ವಮುಖವಾಗಿ ಹರ್ಕೊಂಡು ಹೋಗುತ್ತೆ ಸಾಧನೆಯಿಂದ ಆ ಗ್ರಂಥಿಗಳನ್ನು ಭೇದಿಸ್ಕೊಂಡು ಇಲ್ಲಿ ಸಹಸ್ರಾರಕ್ಕೆ ಬರುತ್ತೆ. ಆ ಸಹಸ್ರಾರದಲ್ಲಿ ಸುಧಾ ಸಾರಾವಿ ವರ್ಷಿಣಿ ಅಂತ ಹೇಳುತ್ತೆ lalitha sahasranama. ಆ ಸುಧೆ ಅಂತಕ್ಕಂಥದ್ದು ಅಮೃತಕ್ಕೆ ಅಧಿಷ್ಠಾತೃ ದೇವತೆಯ ಹೆಸರು ಸುಧಾ ಅಂತ. ಮದಿರಕ್ಕೆ ಅಧಿಷ್ಠಾತೃ ದೇವತೆ ವಾರುಣಿ ಅಂತ ಹೇಳುತ್ತೆ. ಆ ಸುಧೆ ಯಾವಾಗ ಅದು ಹರಿಯುತ್ತೆ ಅಂದ್ರೆ ಆ ಒಂದು ಏನು ಕಲಶ ಇದೆ, ಕಲಶದಲ್ಲಿ ಏನು ನಿಮಗೆ ಆ ಅಮೃತ ತುಂಬಿಕೊಂಡಿದೆ, ಕುಂಡಲಿನಿ ಶಕ್ತಿಯ ಒಂದು ತೇಜಸ್ಸಿನಿಂದ ಆ ಕಲಶ ಯಾವಾಗ ಹರಿದು ಬೀಳುತ್ತೆ, ಇಡೀ ಪರಿಪೂರ್ಣವಾಗಿ ಶರೀರದಲ್ಲಿ ಆ ಅಮೃತ ಸಂಚಾರ ಆಗತ್ತೆ. ಯಾವಾಗ ಅಮೃತದ ಸಂಚಾರವಾಗಲಿಕ್ಕೆ ಶುರುವಾಗತ್ತೆ, ಬುದ್ಧಿ ಹಾಗೂ ಮನಸ್ಸು ಹಾಗೂ ಶರೀರ ಎಲ್ಲವೂ ಕೂಡ ದೈವಿಕತೆಯನ್ನು ಹೊಂದುತ್ತೆ. ಪರಿಪೂರ್ಣ ಜ್ಞಾನವನ್ನ ನಾನು ಪಡೀತೀನಿ. ಜ್ಞಾನ ಅಂದ್ರೇನು? ನನ್ನ ಬಗ್ಗೆ ನನಗೆ ಪರಿಪೂರ್ಣವಾಗಿರ್ತಕ್ಕಂಥ ಪರಿಚಯ ಏನಿದೆ ಅದನ್ನೇ ಬ್ರಹ್ಮಜ್ಞಾನ ಅಂತ ಹೇಳಿದ್ರೆ ಅದೇ ಪರಿಪೂರ್ಣವಾಗಿರ್ತಕ್ಕಂಥ ಜ್ಞಾನ. ನಿಮ್ಮನ್ನ ನೀವು ಯಾರು ಅಂತ ಕೇಳಿದ್ರೆ ಒಂದು ಐದು ಇಲ್ಲ ಹತ್ತು ಐಡೆಂಟಿಟಿ ಹೇಳ್ಬೋದು. ವೆಂಕಾಸೀಣ ನಾಣಿ ಅಂತ, ಆ ಸಾಹುಕಾರ, ಬಡವ, ಹಾಳು, ಮುಳ್ಳು, ಮಣ್ಣು, ಮಸಿ ಏನಿದೆಯೋ ನಿಮ್ಮ ಪೊಸಿಷನ್ಸ್. ಅದಕ್ಕಿಂತ ಹೆಚ್ಚಾಗಿ ಹೇಳಿದ್ರೆ, ಯಾಕಯ್ಯ ಈ ಸ್ವಾಮೀಜಿ ಹತ್ರ ಬಂದೆ ನಾನು, ಏನೇ ಹೀಗೆಲ್ಲ ಕೇಳ್ತಾರೆ ಅಂತಕ್ಕಂಥ ಪ್ರಶ್ನೆ ನಿಮ್ಮಲ್ಲಿ ಉಂಟಾಗತ್ತೆ ತಲೆಗೆ. ಏನಕ್ಕೆ? ನಮ್ಮ ಬಗ್ಗೆ ನನಗೆ ಪರಿಪೂರ್ಣ ಜ್ಞಾನ ಇಲ್ಲದೆ ಇರೋದು. ಒಂದು ಆಶ್ಚರ್ಯಕರ ಸಂಗತಿ ಏನಪ್ಪಾ ಅಂದ್ರೆ, ನನ್ನ ಬಗ್ಗೆ ನನಗೆ ಪರಿಪೂರ್ಣ ಜ್ಞಾನ ಇಲ್ಲದೆ ಇರೋದ್ರಿಂದ ನಾನು ನನ್ನ ಹೆಂಡತಿನ ಅರ್ಥ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ, ನಾನು ಅಕ್ಕಪಕ್ಕದವ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ, ನನ್ನ ಗಂಡನ್ನ ಅರ್ಥ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ, ಏನಾದ್ರು ಅರ್ಥ ಮಾಡ್ಕೊಳ್ಳಿಕ್ಕಾಗಲ್ಲ. ಅಣ್ಣಣ್ಣ ಮುದುಕಿ ಹತ್ರ ಹೋಗಿ ಕೇಳಿ, ಅಜ್ಜಿ ಮದ್ವೆ ಆಗಿ ಎಷ್ಟು ವರ್ಷ ಆಯ್ತು? ಅರವತ್ತು ವರ್ಷ ಆಯ್ತಪ್ಪ, ಎಪ್ಪತ್ತು ವರ್ಷ ಆಯ್ತು ಅಂತಾರೆ. ನಿನ್ ಗಂಡನ ಅರ್ಥ ಮಾಡ್ಕೊಂಡಿದ್ಯಾ? ಅಯ್ಯೋ ಈ ಮುದ್ಕನ್ ಕಟ್ಕೊಂಡು ಒಂದೊಂದ್ಸತಿ ಒಂದೊಂದ್ ತರ ಇರ್ತಾನೆ, ಇದೇ ಉತ್ತರ ಹೇಳ್ತಾಳೆ. ನೀವು ಕೂಡ ನನ್ಗೆ ಉತ್ತರ ಹೇಳಬೇಡಿ. ನೀವು ನೀವು ನಿಮ್ ಗಂಡನನ್ನ ನಿಮ್ ಹೆಂಡತಿ ನೀವು ಅರ್ಥ ಮಾಡ್ಕೊಂಡಿದ್ರೆ ನೀವು ಪ್ರಶ್ನೆ ಹಾಕೊಳ್ಳಿ ಸಾಕು.
ಜೊತೆಗೆ ನನ್ನ ಬಗ್ಗೆ ನನಗೆ ಹಿಡಿತ ಇರೋದಿಲ್ಲ. ಆದ್ರಿಂದ ನಾನೇನ್ ಮಾಡ್ತಾ ಇದ್ದೀನಿ, ನನ್ನ ಹೆಂಡತಿನ ಕಂಟ್ರೋಲ್ ಇಟ್ಕೊಳ್ಳೋಕೆ ಇಷ್ಟಪಡ್ತೀನಿ, ನನ್ನ ಮಕ್ಕಳನ್ನ ಕಂಟ್ರೋಲ್ ಇಷ್ಟ ಇಷ್ಟಪಡ್ತೀನಿ, ನನ್ನ ಗಂಡನ ನನ್ನ ಹಿಡ್ತಕ್ಕಲ್ಲಿ ಇಟ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಆದ್ರಿಂದನೇ ಮನುಷ್ಯನಾಗಿರ್ತಕ್ಕಂಥವನು ಬಹಳಷ್ಟು ದುಃಖದಿಂದ ಅವನ ಜೀವನ ನಡೆಸ್ತಾ ಇದ್ದಾನೆ. ಎಲ್ಲಿಯ ತನಕ ನಾನು ವಸ್ತುವನ್ನ, ಸ್ಥಿತಿಯನ್ನ, ಪರಿಸ್ಥಿತಿಯನ್ನ, ವ್ಯಕ್ತಿಯನ್ನ, ಸ್ಥಳವನ್ನ, ಸಮಯವನ್ನ ಯಥಾಸ್ಥಿತಿಯಲ್ಲಿ ಒಪ್ಕೊಳ್ತಕ್ಕಂಥ ಮನೋಭಾವನೆ ನನ್ನ ತಿಳ್ಕೊಳ್ಳಿಲ್ಲ ಅಂದ್ರೆ ಅಲ್ಲಿಯ ತನಕ ನಾನು ಆನಂದವಾಗಿ ಜೀವನವನ್ನ ನಡೆಸ್ಲಿಕ್ಕೆ ಆಗೋಲ್ಲ. ನಾ ಆನಂದವಾಗಿ ನಾ ಜೀವನ ಮಾಡು ನಡೆಸ್ಬೇಕು ಅಂತಂದ್ರೆ I must accept as it is and as they are, then only I will be happy. ಈ ಸಹಸ್ರನಾಮ ಪಾರಾಯಣದಿಂದ ಧ್ಯಾನಕ್ಕೆ ಒಳಗಾಗಿ ಸಹಸ್ರನಾಮ ಪಾರಾಯಣ ಮಾಡಿದ್ದೇ ಆದ್ರೆ, ಏನು ನಿಮ್ಮ ಗುರುಗಳು ನಿಮಗೆ ಪಾಠವನ್ನ ಮಾಡಿದ್ದಾರೆ ಅದನ್ನ ನೀವು ಮಾಡಿದ್ದೇ ಆದ್ರೆ ಯಥಾಸ್ಥಿತಿಯಲ್ಲಿ ಒಪ್ಕೊಳ್ತಕ್ಕಂಥ ಮನೋಭಾವನೆ ನಿಮ್ಗೆ ಬರುತ್ತೆ. ಯಾವಾಗ ಯಥಾಸ್ಥಿತಿಯಲ್ಲಿ ನಾವು ಒಪ್ಕೊಂಡ್ಬಿಡ್ತೀವಿ, ಏನಾಗತ್ತೆ ಅವಾಗ?
Years back.
ಓ, ಅವನು ಹಾಗೇನೆ, ಇವಳು ಹೀಗೇನೆ ಅಂತಕ್ಕಂಥ ಭಾವನೆ ಬಂದ್ಬಿಟ್ಟಾಗ ತಿದ್ದಲಿಕ್ಕೆ ನಾವು ಒದ್ದಾಡಲ್ಲ, ನನ್ನ ಸಮಯವನ್ನ ನಾನು ಹಾಳು ಮಾಡಲ್ಲ, ನನ್ನ ಜೊತೆ ನಾನು ಇರ್ಲಿಕ್ಕೆ ಶುರು ಮಾಡ್ತೀನಿ.
Eight nine years back. After twenty twenty, online two thousand The screen.
ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಾವು ಪ್ರತಿನಿತ್ಯ ಅವ್ರಿವ್ರ ಜೊತೆನೆ ಇರ್ತೀವಿ. ಜಾಸ್ತಿ ಮೊಬೈಲ್ ಜೊತೆ ಇಲ್ಲ, ಟಿವಿ ಜೊತೆ, ಅಕ್ಕಪಕ್ಕ ಮನೆಯವ್ರ ಜೊತೆ, ಸ್ನೇಹಿತರ ಜೊತೆ, ಗಂಡನ ಜೊತೆ, ಹೆಂಡತಿ ಜೊತೆ, ಮಕ್ಕಳ ಜೊತೆ, ತಂದೆ ಜೊತೆ, ತಾಯಿ ಜೊತೆ. ನನ್ನ ಜೊತೆ ನಾನು ಯಾವತ್ತೂ ಇಲ್ಲ. ನೀವೇನು ಪಾರಾಯಣವನ್ನು ಮಾಡ್ತೀರ ಆ ಸಮಯ ಮಾತ್ರ ನೀವು ನಿಮ್ಮ ಜೊತೆ ಇರ್ಲಿಕ್ಕೆ ಸಾಧ್ಯ. ಆ ಜಗದಂಬೆ ನನ್ನನ್ನು ಹೊರತುಪಡಿಸಿ ಬೇರೆ ಜಗದಂಬೆ ಖಂಡಿತ ಇಲ್ಲ. ಅದಕ್ಕೋಸ್ಕರ ವೇದದ ಮಹಾವಾಕ್ಯಗಳು ಕ್ಲಿಯರ್ ಆಗಿ ಹೇಳುತ್ತೆ, ಅಯಮಾತ್ಮ ಬ್ರಹ್ಮ ತತ್ವಮಸಿ ಅಹಂ ಬ್ರಹ್ಮಾಸ್ಮಿ, ಇದೆಲ್ಲವೂ ಕೂಡ ವೇದದ ವಾಕ್ಯಗಳು. ನಾನೇ ಅದು ಅಂತಕ್ಕಂಥ, ನಾನೇ ಅದು ಅಂತಕ್ಕಂಥ ನಾ ದಿಟ್ಟತನದಿಂದ ನಾನು ಹೇಳಬೇಕು ಅಂತಂದ್ರೆ ಅದರ ಅನುಭೂತಿ ನನಗಾಗಬೇಕು.
Chatting Hmm.
ಅದರ ಅನುಭೂತಿ ಆಗಬೇಕು ಅಂದ್ರೆ ನಾನು ತಪಸ್ಸನ್ನ ಮಾಡಬೇಕು. ತಪಸ್ಸು ಅಂತಂದ್ರೆ ಏನು? ಯಜ್ಞ, ಯಾಗ, ಪಾರಾಯಣಾದಿಗಳನ್ನ, ಜಪತಪಾದಿಗಳನ್ನ ಏನು ಗುರುಮುಖೇನನೇ ಮಾಡಬೇಕು.
అయిపోయింది. ఈ కెమెరా నాకు ఇస్తారా? ఆ కెమెరా నీకు ఇస్తానే.
ಬಹಳಷ್ಟು ಜನ ಸ್ವಯಂಭೂಗಳಿರ್ತಾರೆ.
రేపు
ಗುರು ಇಲ್ಲದೆ ಇದ್ರೆ, ಗುರು ನನಗೆ ಓದಕ್ ಬರುತ್ತೆ, ಬರೆಯಕ್ ಬರುತ್ತೆ ಅಂತ ಪುಸ್ತಕ ತೆಗೆದುಕೊಂಡು ನಾನು ಓದ್ ಕಲ್ತ್ಕೋತೀನಿ ಅಂತಂದ್ರೆ ಅದು ನಿಮ್ಗೆ ಎಷ್ಟು ಫಲ ಸಿಗಬೇಕು ಆ ಫಲ ಸಿಗಲ್ಲ. ರಾಮಚಂದ್ರನು ಕೂಡ ಅವನಿಗೆ ಇಬ್ಬರು ಗುರು, ಒಬ್ಬರು ವಸಿಷ್ಠರು, ಇನ್ನೊಬ್ಬರು ವಿಶ್ವಾಮಿತ್ರ. ಸಾಕ್ಷಾತ್ ಕೃಷ್ಣ ಪರಮಾತ್ಮ ಹದಿನಾರು ಕಲೆಗಳನ್ನ ತೆಗೆದುಕೊಂಡು ಬಂದಂತ ಅವನು ಕೂಡ ಗುರು ಹತ್ರನೇ ಹೋಗಿ ಕಲ್ತ್ಕೊಂಡ, ಸಾಂದೀಪಿನಿ ಹತ್ರ ಹೋಗಿ ಕಲಿತ. ಗುರುವಿಂದ ಇಲ್ಲ ಅಂತಂದ್ರೆ ಆ ಒಂದು ಆ ಪರಂಪರೆಯ ಸ್ರೋತ ನನ್ನಲ್ಲಿ ಬರ್ಲಿಲ್ಲ ಅಂದ್ರೆ ನಾನು ಏನನ್ನು ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ.
ನೀವೇನು lalitha sahasranama ಪಾರಾಯಣ ಮಾಡಬೇಕು, ವೈದಿಕತೆಯಲ್ಲಿ ಒಂದು ಮಾತನ್ನ ಹೇಳ್ತೇವೆ.
ಇದೇನೋ ಫಸ್ಟ್ ಹೇಳಿದ್ದು.
ಲಲಿತಾ ಸಹಸ್ರನಾಮವನ್ನು ಪರಿಪೂರ್ಣವಾಗಿ ಪಾರಾಯಣ ನಾನು ಕಲ್ತ್ಕೋಬೇಕು ಅಂದ್ರೆ ನಂಗೆ ಬಾಲಾ ತ್ರಿಪುರ ಸುಂದರಿ ದೀಕ್ಷೆ ಇಲ್ಲದೆ ನಾನು ಕಲ್ತ್ಕೊಳ್ಳೋಕೆ ಅಧಿಕಾರತ್ವ ಬರಲ್ಲ ಅಂತ. ಯಾಕೆಂದ್ರೆ ಲಲಿತಾ ಸಹಸ್ರನಾಮದ ಮೊದಲನೇ ಮೂರು ಬೀಜಾಕ್ಷರ ಶುರು ಮಾಡಬೇಕು. ಆ ಲಲಿತಾ ಸಹಸ್ರನಾಮವನ್ನ ನಮ್ಮ ನಿಮ್ಮ ತನಕ ಬಂದಿದ್ದು ಹಯಗ್ರೀವನಿಂದ. ಅಗಸ್ತ್ಯನಿಗೆ ಉಪದೇಶ ಆಯಿತು, ಆದ್ರೆ ಹಯಗ್ರೀವ ಅದನ್ನ ಬರೆದಿಲ್ಲ. ಹಯಗ್ರೀವ ಬರೆದಿಲ್ಲ, ಅದನ್ನ ದೇವತೆಗಳೇ ಬರೆದಿದ್ದು. ಎಂಟು ಜನ ದೇವಿಯರು ಏನು ಶ್ರೀಚಕ್ರದಲ್ಲಿ ತ್ರಿಕೋಣದ ಕೆಳಬಿದ್ದು ತ್ರಿಕೋಣ ಷಟ್ಕೋಣ, ಆ ಷಟ್ಕೋಣ ಏನಿದೆ ವಶಿನಿ, ಕಾಮೇಶ್ವರಿ, ವಿಮಲಿ, ಅರುಣಿ, ಜೈನಿ, ಇದೆಲ್ಲವೂ ಇವರು ಎಂಟು ಜನ ದೇವಿಯನ್ನ ಯಾವ ಅವರ ಪರಿಚಾರಕರು, ದೇವಿಯ ಪರಿಚಾರಕರು ದೇವಿಯನ್ನ ಕೇಳ್ಕೊತಾ ಇರ್ತಾರೆ, ನಿಮ್ಮ ಗುಣಗಾನ ಮಾಡ್ಬೇಕು ನಾನು ಅಂತ. ಒಂದು ದಿನ ಅನುಮತಿಯನ್ನ ಕೊಡ್ತಾಳೆ. ಆ ಅನುಮತಿಯ ಮೇರೆಗೆ ಅವರು lalitha sahasranama ಪಾರಾಯಣ. ಲಲಿತಾ ಸಹಸ್ರನಾಮದಲ್ಲಿ ಅಪಾರವಾಗಿರ್ತಕ್ಕಂಥ ಶಕ್ತಿ ಇದೆ. ಏನ್ ನಿಮ್ಗೆ ಮಧುರೆ ಮೀನಾಕ್ಷಿ ಇದ್ದಾಳೆ, ಆ ಮಧುರೆ ಮೀನಾಕ್ಷಿ ಒಂದು ಕಾಲದಲ್ಲಿ ರೌದ್ರಾವತಾರವನ್ನು ತೆಗೆದುಕೊಂಡವಳು. ಸೂರ್ಯಾಸ್ತ ಆಗತಿದ್ದಂಗೆ ಕಾಳಿಯ ಸ್ವರೂಪದಲ್ಲಿ ಬಂದು ಹೊರಗಡೆ ಬಂದು ಎಲ್ಲರನ್ನೂ ಕೂಡ ಭಕ್ಷಣೆ ಮಾಡ್ತಾ ಇದ್ರು. ಆದಿಶಂಕರರ ಪ್ರವೇಶ ಆಗುತ್ತೆ. ಪಾಂಡ್ಯ ರಾಜ್ಯ, ಆ ಒಂದು ರಾಜ್ಯದ ರಾಜ ಅವನ್ ಕೇಳ್ಕೋತಾನೆ, ಈ ತರ ದೇವಿ ಈ ತರ ಕಾಳಿಯ ಒಂದು ರೂಪವನ್ನು ಧರಿಸಿದಾಳೆ, ತಾವು ಅದರಿಂದ ಅರಮನೆಯಲ್ಲಿ ವಾಸ ಇದ್ದು ಬೆಳಗಿಂದ ಹೋಗಿ ದರ್ಶನಕ್ಕೆ ಅಂತ. ಆದಿಶಂಕರರು ಒಪ್ಕೊಳ್ಳೋದಿಲ್ಲ. ನೀನು ಬೆಳಗ್ಗೆ ಬಂದು ನನ್ನನ್ನು ಭೇಟಿ ಮಾಡು ಅಂತ ಹೇಳ್ಬಿಟ್ಟು ಬಂದು ಆ ದೇವಿಯ ಮುಂದೆ ಕೂತ್ಕೋತಾರೆ ಸೂರ್ಯಾಸ್ತದ ಸಮಯ. ಯಾವಾಗ ಗರ್ಭಗುಡಿಯಿಂದ ಹೊರಗಡೆ ಬರ್ತಾಳೆ ಆ ಮೀನಾಕ್ಷಿ, ರೌದ್ರಾವತಾರವಾಗಿರ್ತಾಳೆ. ಈ ಸನ್ಯಾಸಿ, ಬಾಲ ಸನ್ಯಾಸಿ, ಅವನ ನೋಡಿ ಆಶ್ಚರ್ಯ ಆಗತ್ತೆ ದೇವಿಗೆ. ಏನೇ ನನ್ನ ನೋಡಿ ಹೆದರ್ಕೊಂಡೇ ಇಲ್ಲ, ಎಷ್ಟು ಆರಾಮಾಗಿ ಕೂತಿದ್ದಾನಲ್ಲ, ಯಾರು ನೀನು ಅಂತ ಕೇಳ್ತಾಳೆ. ನೀನು ಹೆದರ್ಕೊಂಡಿಲ್ವ ನನ್ನ ರೂಪಕ್ಕೆ? ಶಂಕರರು ಹೇಳ್ತಾರೆ, ನನ್ನ ತಾಯಿಯನ್ನು ನೋಡಿದ್ರೆ ನನಗೇನಕ್ಕೆ ಭಯ? ಅದನ್ನ ನೋಡಿ ಬಹಳ ಸಂತೋಷಪಟ್ಟು ಹೇಳ್ತಾಳೆ, ನಿನ್ನ ಪ್ರಾಣ ಭಿಕ್ಷೆಯನ್ನು ಹೊರತುಪಡಿಸಿ ನೀನ್ ಏನಾರು ವರ ಕೇಳು, ಅದನ್ನ ಕೊಡ್ತೀನಿ ನಾನು ಅಂತ. ಅವಾಗ ಆದಿಶಂಕರ ಹೇಳುದು, ನಾನು ಚಿಕ್ಕ ವಯಸ್ಸಲ್ಲಿ ಸನ್ಯಾಸಕ್ಕೆ ಬಂದ್ಬಿಟ್ಟೆ, ಆದ್ರೆ ನನ್ನ ತಾಯಿ ಜೊತೆ ಶರೀರಕ್ಕೆ ಕಾರಣೀಭೂತವಾಗಿರ್ತಕ್ಕಂಥ ತಾಯಿ ಜೊತೆ ನಾನು ಪಗಡೆ ಆಡಬೇಕು ಅಂತ ಬಹಳ ಇಚ್ಛೆ ಇತ್ತು, ಆದ್ರೆ ಅದು ಸಾಧ್ಯ ಇಲ್ಲ. ಈಗ ನಾ ಸನ್ಯಾಸಿ ಆಗಿದ್ದೀನಿ, ಜಗಜ್ಜನನಿ, ಮಹಾತಾಯಿ, ನಿಮ್ಗೆಲ್ಲರಿಗೂ ತಾಯಿ ನೀನೆ, ಅಲ್ಲಿಂದ ಕೂತ್ಕೊಂಡು ನಿನ್ ಜೊತೆ ನಾ ಪಗಡೆ ಆಡ್ಬೇಕು ಅಂತಾರೆ.
ಅವಾಗ ಅವಳು ಅವಳಿಗೆ ಆಶ್ಚರ್ಯ ಆಗುತ್ತೆ, ಎಷ್ಟೋ ಸಾವಿರಾರು ವರ್ಷಗಳಾಗಿದೆ ನಾ ಈಶ್ವರನ ಜೊತೆ ಕೂತ್ಕೊಂಡು ಪಗಡೆ ಆಡಿ ಅಂತ ಅವಳಿಗೂ ಅನ್ಸಿ ಕೂತ್ಕೋತಾಳ ಅವನ ಜೊತೆ ಪಗಡೆಗೆ. ಆ ಪಗಡೆ ಆಡ್ಬೇಕಾದ್ರೆ ತಾಯಿಯನ್ನ ಗುಣಗಾನ ಮಾಡಿದ್ದು ಇದೇ ಲಲಿತಾ ಸಹಸ್ರನಾಮದಲ್ಲಿ ಆದಿಶಂಕರ. ಲಲಿತಾ ಸಹಸ್ರನಾಮವನ್ನು ಹೇಳ್ತಾ ಹೇಳ್ತಾ ಪಗಡೆ ದಾಳ ಇಳಿಸ್ತಾರೆ. ಆ ಪಗಡೆ ಹಾಕ್ಬೇಕಾದ್ರೆ ಆದಿಶಂಕರ ಒಂದು ನಿಯಮವನ್ನು ಹೇಳ್ತಾರೆ ದೇವಿಗೆ, ನೋಡು ಆ ದಾಳವನ್ನ ನೀನೇ ಸೃಷ್ಟಿ ಮಾಡು, ನೀನ್ ಏನ್ ಗರ ಕೇಳ್ತೀಯೋ ಅದು ನಿನಗ್ ಬಿಡ್ಬೇಕು, ನಾನೇನ್ ಗರ ಕೇಳ್ತೀನೋ ಅದು ನನಗ್ ಬಿಡ್ಬೇಕು. ಗರ ಅಂದ್ರೆ ಏನು? ಸಂಖ್ಯೆಗಳು. ಒಪ್ಕೊಂಡು ಆ ರೀತಿಯಾಗಿರ್ತಕ್ಕಂಥ ಪಗಡೆಯ ದಾಳವನ್ನ ಸೃಷ್ಟಿ ಮಾಡ್ತಾಳೆ ಆ ಜಗದಂಬೆ. ಇವ್ರು ಕೇಳಿದ್ದೆಲ್ಲ ಆಯ್ತು, ಅವ್ರು ಕೇಳಿದ್ದಾಯ್ತು. ಆಟ ಆಡ್ದ ಆಡ್ದ ಆಡ್ತಾ ನಾಲ್ಕನೇ ಪ್ರಹಾರದ ಗಂಟಿ ಹೊಡೆಯುತ್ತೆ. ಅಷ್ಟೊತ್ತು ಕೂಡ ಒಂದೊಂದು ನಾಮಾವಳಿಯನ್ನು ಕೂಡ ತೆಗೆದು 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 ಆ ಜಗದಂಬೆಗೆ ಎಕ್ಸ್ಪ್ಲೈನ್ ಮಾಡ್ತಾ ಅವಳನ್ನ ಗುಣಗಾನ ಮಾಡ್ತಾರೆ. ಪೂರ ಪರಿಪೂರ್ಣ ಲಲಿತಾ ಸಹಸ್ರನಾಮ ಹೇಳ್ಬೇಕು ನೀವು ಒಂದು ಒಂದು ಹದಿನೈದು ನಿಮಿಷ ಸಾಕು, ಸ್ಪೀಡ್ ಆಗಿ ಹೇಳಿದ್ರೆ ಏಳು ನಿಮಿಷ ಸಾಕು, ಏಳರಿಂದ ಎಂಟು ನಿಮಿಷ ಮುಗಿದೋಯ್ತು. ನಿಧಾನಕ್ಕೆ ಸಾಯಂಕಾಲ ಆರು ಗಂಟೆಯಿಂದ ಬೆಳಗಿನ ಜಾವ ಮೂರು ಗಂಟೆ ತನಕ ಹೇಳ್ತಾರೆ ಅವರು. ಯಾವ ರೀತಿ ನಿಮ್ಮ ಗುರುಗಳು ಒಂದೊಂದು ಪದಕ್ಕೂ ಆ ಆ ಅರ್ಥವನ್ನ ಬರೆದಿದ್ದಾರೆ, ಆ ರೀತಿ ಆದಿಶಂಕರರು ಆ ಜಗದಂಬೆಗೆ ಅರ್ಥವನ್ನು ಹೇಳ್ತಾ ಅವಳು ಗುಣಗಾನ ಮಾಡ್ತಾ ಮಾಡ್ತಾ ಪಗಡೆಯನ್ನು ಆಡ್ತಾರೆ. ಕೊನೆಗೆ ಆದಿಶಂಕರರ ಸೋಲಾಗತ್ತೆ. ದೇವಿ ನಗ್ತಾಳೆ, ನನ್ನ ಬೆಟ್ಟಿಂಗ್ ಕಟ್ಟಿದ್ವಲ್ಲಪ್ಪ, ನೀನು ಸಾಯಕ್ಕೆ ತಯಾರಾಗು ಅಂತ. ಆದಿಶಂಕರ ನಮಸ್ಕಾರ ಮಾಡಿ ಮತ್ತೆ ನಕ್ಬಿಟ್ಟು ಹೇಳ್ತಾರೆ, ಅಮ್ಮ ಪಗಡೆಯ ದೃಷ್ಟಿಯಲ್ಲಿ ನಾನು ಸೋತಿದ್ದು ನಿಜ, ಆದ್ರೆ ತತ್ವದ ದೃಷ್ಟಿಯಲ್ಲಿ, ನಿಜವಾದ ದೃಷ್ಟಿಯಲ್ಲಿ ನೀನ್ ಸ್ವಲ್ಪ ಎಲ್ಲ ಹೊರಗಡೆ ಕಣ್ಣ ಬಿಟ್ಟು ನೋಡು, ನೀನ್ ಎಲ್ಲಿ ಕೂತಿದ್ಯಾ, ಸೋತಿರೋದು ನೀನು, ನಾನಲ್ಲ ಅಂತ. ಆ ಅವ್ರನ್ನ ಪಗಡೆಯ ಆಟದಲ್ಲಿ ಆಡ್ತಾ ಆಡ್ತಾ ಲಲಿತಾ ಸಹಸ್ರನಾಮವನ್ನು ಹೇಳ್ತಾ ಹೇಳ್ತಾ ಶ್ರೀಚಕ್ರ ರಚನೆಯನ್ನು ಮಾಡಿ ಆ ಬಿಂದುವಿನಲ್ಲಿ ಜಗದಂಬೆನ ಬಂಧಿಸಿ ಕೂರಿಸಿರ್ತಾರೆ ಆ ಆದಿಶಂಕರ್. ಅವಳು ಬೆಚ್ಚಿ ಬಿದ್ದು ಬಿಡ್ತಾಳೆ, ನೀನು ಸಾಮಾನ್ಯನಲ್ಲ ಅಂತ ಅವಳು ವಿರಾಟ ರೂಪವನ್ನು ಧರಿಸಕ್ ಹೋಗ್ತಾಳೆ ಕೋಪಗೊಂಡು. ಅವಾಗ ಅಲ್ಲಿ ಸುಂದರೇಶ್ವರ ಅಂತ ಈಶ್ವರನ ಹೆಸರು. ಆ ಸುಂದರೇಶ್ವರ ಬಂದು ಅವಳಿಗೆ ಸಮಾಧಾನ ಹೇಳಿ ಅವನು ನನ್ನ ಬಾಲಸ್ವರೂಪ ಅಂತ ಹೇಳಿ ಆದಿಶಂಕರನ ತೋರಿಸ್ತಾರೆ, ನನ್ನ ಬಾಲಸ್ವರೂಪ ಅಂತ ಹೇಳಿ ನಿನ್ನನ್ನ ಬಂಧಿಸಿಲ್ಲ, ನಿನ್ನನ್ನ ನಿನ್ನ ಸ್ಥಾನದಲ್ಲಿ ವಿರಾಜಮಾನನಾಗಿ ಗೊಳಿಸಿದ್ದಾನೆ ಅಂತ ಹೇಳಿದಾಗ ಅವಳು ಸಂತೋಷಪಟ್ಟು ವರವನ್ನ ಕೊಡ್ತಾಳೆ. ಯಾರ್ಯಾರು ಪಾರಾಯಣ ಮಾಡ್ತಾರೆ, ಯಾರ್ಯಾರು ನನ್ನ ಆರಾಧನೆಯನ್ನು ಮಾಡ್ತಾರೆ, ಏನು ಶ್ರೀ ಸುಂದರೀಂ ತತ್ಪರ ಸೇವಿತಾನಾಂ ಭೋಗಶ್ಚ ಮೋಕ್ಷಸ್ಥ ಕರಸ್ಥ ಏವ. ಆ ಜಗದಂಬೆನ ಆರಾಧನೆ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ನಾನು ಏನೋ ಅವರ ವ್ಯವಹಾರಿಕ ಸತ್ತದಲ್ಲಿ ಏನೇ ಆಸೆ ಆಕಾಂಕ್ಷೆ ಇದೆ ಅದನ್ನು ಪೂರ್ಣಗೊಳಿಸಿ ಮೋಕ್ಷದ ಮಾರ್ಗಕ್ಕೆ ನಾನು ಅವರನ್ನ ಕರ್ಕೊಂಡು ಹೋಗ್ತೀನಿ, ಮೋಕ್ಷವನ್ನು ದಯಪಾಲಿಸ್ತೀನಿ ಅಂತಕ್ಕಂಥ ವರವನ್ನ ಆ ಜಗದಂಬೆ ಕೊಡ್ತಾಳೆ. ಅಂತ ಉತ್ಕೃಷ್ಟವಾಗಿರ್ತಕ್ಕಂಥ ಸ್ಥಾನಮಾನ ಈ ಲಲಿತಾ ಸಹಸ್ರನಾಮಕ್ಕೆ. ಆ ಜಗದಂಬೆಯನ್ನೇ ಬಂಧಿಸಿ ಕೂರಿಸ್ತಕ್ಕಂಥದ್ದು ಆ ಸಹಸ್ರನಾಮಕ್ಕಿರ್ತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯ. ಆದಿಶಂಕರರು ಆ ಶ್ರೀಚಕ್ರ ರಚನೆಯನ್ನು ಮಾಡಿದ್ದು ಈ ಸಹಸ್ರನಾಮದಿಂದ. ಈ ಪರಿಪೂರ್ಣ ಸಹಸ್ರನಾಮ ಬೇರೆ ಇನ್ನೇನು ಇಲ್ಲ, ಪರಿಪೂರ್ಣವಾಗಿ ಒಂಬತ್ತು ಚಕ್ರಗಳು ಒಳಗೊಂಡಿರ್ತಕ್ಕಂಥ ಆ ದೇವಿಯ ಯಂತ್ರ ಏನಿದೆ ಶ್ರೀಯಂತ್ರ, ಅದನ್ನ ಯಂತ್ರ ರಾಜ ಅಂತನೂ ಕೂಡ ಹೇಳ್ತೀವಿ. ಅದಕ್ಕೆ ಸಂಬಂಧಪಟ್ಟಿರ್ತ ಪಟ್ಟಿರ್ತಕ್ಕಂಥ ಈ ಸಹಸ್ರನಾಮಾವಳಿಗಳು. ಆ ಏನು ಒಂಬತ್ತು ಚಕ್ರಗಳಿದೆ, ನಮ್ಮ ಶರೀರದಲ್ಲಿರ್ತಕ್ಕಂಥ ಒಂಬತ್ತು ಚಕ್ರಗಳಿಗೆ ಒಂದಕ್ಕೊಂದು ಹೋಲಿಕೆ ಇರ್ತಕ್ಕಂಥ. ತಂತ್ರದಲ್ಲಿ ಸಾಮಾನ್ಯವಾಗಿ ಪತಾಂಜಲಿ ನಾವು ನೋಡಿದಾಗ ಮೂಲಾಧಾರದಿಂದ ಆಜ್ಞಾಚಕ್ರ ತನಕ ಆರು ಚಕ್ರಗಳು, ನಂತರ ಸಹಸ್ರಾರ ಏಳು ಅಂತ ಹೇಳ್ತೀವಿ. ನಾವು ತಂತ್ರಸಾರದಲ್ಲಿ ಪ್ರವೇಶ ಮಾಡಿ ನೋಡಿದಾಗ ಮೂಲಾಧಾರದ ಕೆಳಭಾಗದಲ್ಲಿ ವಿಷು ಹಾಗೂ ಅಕುಲ ಸಹಸ್ರಾರದ ಬಗ್ಗೆ ಕೂಡ ತಂತ್ರಸಾರಗಳು ಮಾತನಾಡ್ತಾ ಒಟ್ಟು ಒಂಬತ್ತು ಚಕ್ರಗಳು. ಆ ಒಂಬತ್ತು ಚಕ್ರಗಳಿಗೆ ಮೀಸಲಾಗಿರ್ತಕ್ಕಂಥದ್ದು ನವಾವರಣ ದೇವತೆ ಆಗಿರ್ತಕ್ಕಂಥವಳು ಇದೇ lalitha sahasranama, ಇದೇ ಲಲಿತಾ ದೇವಿ ಆಗಿರ್ತಕ್ಕಂಥವಳು. ಅದರಿಂದ ಆ ಒಂದು ಸಹಸ್ರನಾಮವನ್ನ ನಿಮ್ಮ ಗುರುಗಳು ಬಹಳಷ್ಟು ವರ್ಷಗಳಿಂದ ನಿಮ್ಮೆಲ್ಲರಿಗೂ ಕೂಡ ಹೇಳಿಕೊಟ್ಟು ಅವರು ಕೃತಾರ್ಥರಾಗಿದ್ದಾರೆ, ಜೊತೆಗೆ ನಿಮ್ಮನ್ನು ಕೃತಾರ್ಥರನ್ನಾಗಿ ಮಾಡ್ತಾ ಇದ್ದಾರೆ. ಇಂತಹ ಗುರುಗಳನ್ನ ಪಡೀಲಿಕ್ಕೆ ನೀವು ಕೂಡ ಬಹಳಷ್ಟು ಪುಣ್ಯವನ್ನು ಮಾಡಿದ್ದೀರಾ. ಪ್ರತಿನಿತ್ಯ ಪ್ರತಿನಿತ್ಯ ಬಿಡದೆ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡ್ತಾ ಹೋಗಿ. ಪಾರಾಯಣ ಮಾಡಿದ್ರೆ ಒಂದೇ ಜಾಗದಲ್ಲಿ ಕೂತ್ಕೊಳ್ಳಿ, ಒಂದೇ ಆಸನದ ಮೇಲೆ ಕೂತ್ಕೊಳ್ಳಿ. ನೀವು ಉಪಯೋಗಿಸ್ತಕ್ಕಂಥ ಆಸನ ಬೇರೆಯವರು ಉಪಯೋಗಿಸದೇ ಇರೋದು ಉತ್ತಮ. ನಿಮ್ಮ ಮನೆಗಳಲ್ಲಿ ಒಂದೇ ಡೈರೆಕ್ಷನ್ ಅಲ್ಲಿ ಕೂತ್ಕೊಳ್ಳಿ, ಪೂರ್ವ ಅಲ್ಲಿ ಉತ್ತರದಲ್ಲಿ. ಆ ಹೃದಯದಲ್ಲಿ ಅನಾಹತ ಚಕ್ರದಲ್ಲಿ ಆ ಜಗದಂಬೆಯನ್ನು ಧ್ಯಾನಿಸ್ತಾ ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡಿ, ಮಧ್ಯದಲ್ಲಿ ಮಾತನಾಡಕ್ ಹೋಗಬೇಡಿ ಅಂತ ಹೇಳ್ತಾ ಈ ನಮ್ಮನ್ನ ಕರೆಸಿ ಈ antarmana ದ ಎಲ್ಲ ಪದಾಧಿಕಾರಿಗಳು ಕೂಡ ನಮ್ಮನ್ನ ಕರೆಸಿ ಇಲ್ಲಿ ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಅವರೆಲ್ಲರಿಗೂ ಕೂಡ ಮನಪೂರ್ವಕವಾಗಿ ಹರಿಸ್ತಾ ಲಲಿತಾ ಸಹಸ್ರನಾಮದ ಬಗ್ಗೆನೆ ಒಂದು ಸಂಶೋಧನೆಯನ್ನು ಮಾಡಿ ಡಾಕ್ಟರೇಟ್ ಪದವಿಯನ್ನು ಕೂಡ ಪಡೆದಿದ್ದಾರೆ. ಆ ಸಂಶೋ ಕೊನೆಯದಾಗಿ ಆ ಸಂಶೋಧನೆ ಒಂದು ಭಾಗವನ್ನು ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡಬೇಕಾದ್ರೆ ಯಾವ ರೀತಿ ನಮ್ಮ ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರುತ್ತೆ ಅನ್ನೋದಕ್ಕೆ ಪ್ರಾಕ್ಟಿಕಲ್ ಆಗಿ ನಾವೇನು ಮಾಡಿದ್ವಿ, ಅವ್ರನ್ನ ಇ ಜಿಗೆ ಒಳಪಡಿಸಿದ್ವಿ. ನಮ್ಗೆ ಪರಿಚಯ ಇದ್ದಂತ ಒಂದು ಲ್ಯಾಬ್ರೇಟರಿಗೆ ಕಳಿಸಿ ಅವ್ರಿಗೆ ಆ ಬ್ರೈನ್ ವೇವ್ಸ್ ಯಾವ ರೀತಿ ವರ್ಕ್ ಆಗತ್ತೆ ಅಂತ ಇ ಜಿನೆಲ್ಲ ಫಿಕ್ಸ್ ಮಾಡಿಸಿ ಅವ್ರನ್ನ ಲಲಿತೆಯಲ್ಲಿ ಧ್ಯಾನಕ್ಕೆ ಒಳಪಡಿಸಿ, ಅದಕ್ಕೂ ಮೊದಲು ಒಂದು ಇ ಜಿಯನ್ನು ತೆಗೆದು ನಂತರದಲ್ಲಿ ಲಲಿತಾ ಸಹಸ್ರನಾಮದ ಮೇಲೆ ಧ್ಯಾನಕ್ಕೆ ಒಳಪಡಿಸಿ ನಂತರ ಒಂದು ಇ ಜಿ ರಿಪೋರ್ಟ್ ಅನ್ನ ಕಳಿಸಿದ್ವಿ. ಬಹಳಷ್ಟು ವ್ಯತ್ಯಾಸ, ಎಷ್ಟು ಮನಸ್ಸು ಸಮಾಧಾನಗೊಳ್ಳುತ್ತೆ, ಅದು ಥೀಟಾ ರೇಸ್ಗೆ ತೆಗೆದುಕೊಂಡು ಹೋಗುತ್ತೆ. ಅವರು ಅವರ ಒಂದು ಟೆಕ್ನಿಕಲ್ ವರ್ಡ್ ಅದು. ಅಂದ್ರೆ ಮನಸ್ಸಿನ ಸ್ಥಿತಿ ಎಲ್ಲಿ ಅಲ್ಲೋಲ ಕಲ್ಲೋಲ ಆಗುತ್ತೆ, ಹಿಂಗೆ ವೇವ್ಸ್ ಯಾವಾಗಲೂ ಹೀಗೆ ಹೋಗ್ತಾ ಇರ್ತದೆ, ನಿರಂತರ ಸಮಾನಾಂತರ ರೇಖೆಯಾಗಿ. ಸಮಾನಾಂತರ ರೇಖೆ ಅಂದ್ರೆ ಪ್ರಕೃತಿಯಲ್ಲಿರ್ತಕ್ಕಂಥ ತರಂಗಾಂತರಗಳಿಗೆ ನಮ್ಮ ಮನಸ್ಸಿನ, ನಮ್ಮ ಬುದ್ಧಿಯ ತರಂಗಾಂತರಗಳು ಸಮನಾ ಸಮನಾಗಿ ಹೋಗ್ತಕ್ಕಂಥ. ಜೊತೆಗೆ ಈ ಲಲಿತೆಯ ಒಂದು ಯಾಗವನ್ನು ಕೂಡ, ಯಜ್ಞವನ್ನು ಕೂಡ ಮನೆ ಮನೆಗಳಲ್ಲಿ ಸಂಕ್ಷಿಪ್ತ ರೀತಿಯಲ್ಲಿ ಎಲ್ಲ ಸ್ತ್ರೀಯರು ಕೂಡ ಮಾಡುವ ರೀತಿಯಾಗಿರ್ತಕ್ಕ ಯಾವ ರೀತಿ ಮಾಡಬಹುದು ಅಂತಕ್ಕಂಥದನ್ನ ಎಲ್ಲ ವಿವೇಚನೆ ಮಾಡಿ ನಮ್ಮನ್ನ ಕರೆಸಿ ಇಲ್ಲಿ ಮಾತ್ರ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಡಾಕ್ಟರ್ ವಿಮಲಾ ಗೋಪಾಲ್ ರವರು ಕೂಡ ಮನಪೂರ್ವಕವಾಗಿ ಹರಸ್ತಾ ಇದ್ದ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.